ಗುರುಭ್ಯೋ ನಮಃ. ಹರಿ ಓಂ. ಓಂ ಅಚಿಂತ್ಯ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಶ್ರೀಕಲ್ಯಾಣ ಸುಧಾಕರಂ ರಿಪುಹರಂ ದುಸ್ವಪ್ನದೋಷಾಪಹಂ ಗಂಗಾಸ್ನಾನಫಲಪ್ರದಂ ಶುಭಕರಂ ಗೋದಾನ್ಯ ಸಾಮ್ಯನೃಣಾಂ ಆಯುರ್ವರ್ಧನಮುತ್ತಮಂ ಮಖಫಲಂ ವಿದ್ವನ್ಮಹಾಭೂಷಣಂ ಶ್ರೇಯಪ್ರಾಪ್ತಿಕರಂ ಪ್ರಭಾತ ಸಮಯೇ ಪಂಚಾಂಗಮಾಕರ್ಣ್ಯತಾಂ. ಆಯುಷ್ಯಂ ಬಲಮಾರೋಗ್ಯಂ ಯಶೋವೃದ್ಧಿಶ್ರಿಯಾವಹಂ ಹೋರಾರಾಶಿಗ್ರಹಾಣಾಂಚ ತಿಥಿನಕ್ಷತ್ರಶೋಧನಂ ಮಂಗಲಂ ನಿತ್ಯಕಲ್ಯಾಣಂ ಲಕ್ಷ್ಮೀ ಸೌಭಾಗ್ಯವರ್ಧನಂ ಮನೋರಥಾವಾಪ್ತಿಕರಂ ಪಂಚಾಂಗಮವಧಾರಯ. ಸ್ವಸ್ತಿ ಶ್ರೀ ಶಾಲಿವಾಹನ ಗತಶಕೆ 1946ನೇ ಕ್ರೋಧಿನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲಪಕ್ಷ ವಸಂತ ಋತು ಉತ್ತರಾಯಣ. ಇಂದು ಪಾಡ್ಯ ಮಂಗಳವಾರ 35 ಗಳಿಗೆ 18 ವಿಗಳಿಗೆ ರೇವತಿ ನಕ್ಷತ್ರ ರವಿ ನಕ್ಷತ್ರ 39 ಗಳಿಗೆ 38 ವಿಗಳಿಗೆ ಚಂದ್ರ ನಕ್ಷತ್ರ ರೇವತಿ 2 ಗಳಿಗೆ 50 ವಿಗಳಿಗೆ ಯೋಗ ವೈಧೃತಿ ನಾಮ ಯೋಗ 19 ಗಳಿಗೆ 53 ವಿಗಳಿಗೆ ಕರ್ಣ ಕಿಂಸ್ತುಘ್ನ ನಾಮಕರಣ 9 ಗಳಿಗೆ 27 ವಿಗಳಿಗೆ ವಿಷಪ್ರಾರಂಭ 47 ಗಳಿಗೆ 47 ವಿಗಳಿಗೆ ಅಮೃತ ಪ್ರಾರಂಭ 1 ಗಳಿಗೆ 30 ವಿಗಳಿಗೆ ದಿವಾಗಟಿ 30 ಗಳಿಗೆ 51 ವಿಗಳಿಗೆ ಸೂರ್ಯ ಉದಯ ಗಂಟೆ 6 ಗಂಟೆ 23 ನಿಮಿಷ, ಸೂರ್ಯ ಅಸ್ತ ಗಂಟೆ 6 ಗಂಟೆ 44 ನಿಮಿಷ. ಪುನಃಶುಭವಾಕ್ಯಂ. ಇಂದು ಪಾಡ್ಯ ಮಂಗಳವಾರ 35 ಗಳಿಗೆ 18 ವಿಗಳಿಗೆ ರವಿ ನಕ್ಷತ್ರ ರೇವತಿ 39 ಗಳಿಗೆ 38 ವಿಗಳಿಗೆ ಚಂದ್ರ ನಕ್ಷತ್ರ ರೇವತಿ 2 ಗಳಿಗೆ 50 ವಿಗಳಿಗೆ ಯೋಗ ವೈಧೃತಿ 19 ಗಳಿಗೆ 53 ವಿಗಳಿಗೆ ಕರ್ಣ ಕಿಂಸ್ತುಗ್ಧ ನಾಮಕರ್ಣ 9 ಗಳಿಗೆ 27 ವಿಗಳಿಗೆ ವಿಷಪ್ರಾರಂಭ 47 ಗಳಿಗೆ 47 ವಿಗಳಿಗೆ ಅಮೃತ ಪ್ರಾರಂಭ 1 ಗಳಿಗೆ 30 ವಿಗಳಿಗೆ ದಿವಾಗಂಟೆ 30 ಗಳಿಗೆ 51 ವಿಗಳಿಗೆ ಸೂರ್ಯ ಉದಯ ಗಂಟೆ 6 ಗಂಟೆ 23 ನಿಮಿಷ, ಸೂರ್ಯ ಅಸ್ತ ಗಂಟೆ 6 ಗಂಟೆ 44 ನಿಮಿಷ.
ಏವಂ ಪಂಚಾಂಗಂ ತಿಥೇಶ್ಚೈಶ್ವರ್ಯಮಾಪ್ನೋತಿ ವಾರಾದಾಯುಶ್ಚ ವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರ್ಣಾತ್ ಕಾರ್ಯಸಿದ್ಧಿಂಚ panchanga ಫಲಮುತ್ತಮಂ. ಪಂಚಾಂಗಂ ಪಠತೆ ನಿತ್ಯಂ ಶ್ರೋತಮಿಚ್ಛಂತಿ ಯೇ ನರಾಃ. ಅಗ್ನಿಷ್ಟೋಮಫಲಂ ತೇಷಾಂ ಗಂಗಾಸ್ನಾನಂ ದಿನೇ ದಿನೇ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಸ್ವಸ್ತಿ.